ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ,
ಕೊಲವಾದಿಗಳಿಗೆ
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಕೊಲವಾದಿಗಳಿಗೆ.
ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ಸಂವಿಧಾನ ಉಳಿಯಲಿ. ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
ಮೊನ್ನೆ ಹೈಕೋರ್ಟ್ ಜಡ್ಜ್ ಆಗಿರ್ತಕ್ಕಂಥ supreme sorry supreme court judge ಆಗಿರ್ತಕ್ಕಂಥ ಬಿ ಆರ್ ಗವಾಯಿ ಅವರಿಗೆ ಹಲ್ಲೆ ಖಂಡಿಸಿ ಇವತ್ತು ಇಳಕಲ್ ನಗರದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆ ಕುರಿತು ಗಿರೀಶ್ ಅಚನೂರ್ ಸರ್ ಎರಡು ಮಾತನ್ನು ಆಡ್ಬೇಕಂತ ಕೇಳ್ಕೊತೀನಿ.
ಜೈ ಭೀಮನ ವಂದನೆಗಳು. ಬಂಧುಗಳೇ, ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ದೇಶದ ಅತ್ಯುನ್ನತ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿ ಸಾಹೇಬರ ಮೇಲೆ ಒಬ್ಬ ಯಾವನೋ ಸನಾತನವಾದಿ ಬೂಟನ್ನು ಎಸೆದು ನಮ್ಮ ದೇಶಕ್ಕೆ ಅವಮಾನವಾಗುವಂಥ ಪ್ರಸಂಗ ನಡೆದಿದೆ. ಅದನ್ನೆಲ್ಲ ನಾವು ಖಂಡಿಸ್ತಾ ಇದ್ದೀವಿ. ಯಾಕಂತಂದ್ರೆ ಸಂವಿಧಾನ ಪ್ರಕಾರ ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಏನಿದೆ ಅದಕ್ಕೆ ಬಹಳ ಮಹತ್ವ ಇದೆ. ಅಲ್ಲಿರುವಂಥ ಮುಖ್ಯ ನ್ಯಾಯಾಧೀಶರಿಗೆ ಅತ್ಯುನ್ನತ ಸ್ಥಾನ ಇದೆ. ಅಂತ ನ್ಯಾಯಾಧೀಶರಿಗೆ ಬೂಟನ್ನು ಎಸೆದು ಅವರಿಗೆ ಅವಮಾನ ಮಾಡಿರುವಂಥ ಘಟನೆ ಬಹಳ ಖಂಡನೀಯ. ಇದನ್ನ ದೇಶದ ಪ್ರತಿಯೊಬ್ಬರು ಪ್ರಜೆಗಳು ನಾವು ಅತ್ಯುಗ್ರವಾಗಿ ಖಂಡಿಸಬೇಕಾಗುತ್ತೆ. ಅಂತ ಏನು ಮನಸ್ಥಿತಿ ಉಳ್ಳಂಥವರ ಮೇಲೆ ಕಠಿಣ ಕ್ರಮಗಳನ್ನ ಕೈಗೊಳ್ಬೇಕಂತ ನಾವು ಇಳಕಲ್ ಭೀಮ್ ಆರ್ಮಿ ವತಿಯಿಂದ ಹಾಗೂ ನಮ್ಮ ಇಳಕಲ್ ಸಂಘಟನೆಗಳ ವತಿಯಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ನಾನು ನಿಮ್ಮ ಮುಖಾಂತರ ರಾಷ್ಟ್ರಪತಿಯವರಿಗೆ ಮನವಿ ಪತ್ರ ನಮ್ಮ ಇಳಕಲ್ ದಂಡಾಧಿಕಾರಿಗಳ ಮುಖಾಂತರ ಸಲ್ಲಿಸ್ತಾ ಇದ್ದೇವೆ. ಅವ್ರ ಮೇಲೆ ಹೆಚ್ಚು ಅತ್ಯುತ್ತಮ ಇದು ಏನದ ಅಂತಂದ್ರೆ ಬಹಳ ಭಾರಿ ಇನ್ನೊಂದು ಸಲ ಇಂಥ ಪ್ರಕರಣ ನಡೀಲಾರ್ದ ಹಾಗೆ ಕಠಿಣ ಕ್ರಮವನ್ನ ಅವ್ರ ಮೇಲೆ ಕೈಗೊಳ್ಬೇಕಂತ ನಾವು ಪ್ರಧಾ ಇದು ನಮ್ಮ ರಾಷ್ಟ್ರಪತಿಯವರಿಗೆ ಒತ್ತಾಯಿಸ್ತಾ ಇದ್ದೇವೆ.
ಒಂದು ಶೂ ಎಸೆದದ್ದು ಒಬ್ಬ ನ್ಯಾಯಾಧೀಶನ ಮೇಲಲ್ಲ, ಅದು ಸಂವಿಧಾನದ ಮೇಲೆ ಮಾಡಿದ ಹೇಯ ಕೃತ್ಯ.
ಕಾರಣ, ನಮ್ಮ ಸಂವಿಧಾನವನ್ನ ಅವರು ಮನುವಾದಿಗಳು ಬುಡಮೇಲು ಮಾಡಲು ಹೊರಟಿದ್ದಾರೆ. ಇದು ಅತ್ಯಂತ ಹೇಯ ಹಾಗೂ ಖಂಡನೀಯ ಮತ್ತು ಹೇಯ ಕೃತ್ಯವಾದಂಥದ್ದು. ಇದು ಹೇಗೆ ಅಂದರೆ, ಒಬ್ಬ ಮಹಿಳೆ ಮೇಲೆ ಯಾವ ರೀತಿ ಅತ್ಯಾಚಾರವನ್ನು ಮಾಡಿ ಗಹ ಗಹಿಸಿ ನಗಿತಾ ಇರ್ತಾರೋ ಆ ರೀತಿ ಇವತ್ತು ಮನುವಾದಿಗಳು ಒಬ್ಬ ವ್ಯಕ್ತಿಯನ್ನ ಶೂ ಎಸೆದು, ಅದರಲ್ಲಿ ಎರಡು ಉದ್ದೇಶ ಇದೆ. ನಾವು ದಲಿತರು ಯಾರಾದರೂ ಅಥವಾ ಮುಸ್ಲಿಮರು ಯಾರಾದರೂ ಅಥವಾ ಅದಕ್ಕಿಂತ ಕೆಳ ದರ್ಜೆಯವರು ಯಾರಾದರೂ ಉನ್ನತ ದರ್ಜೆಯಲ್ಲಿ ಹೋದರೆ ಈ ದೇಶದಲ್ಲಿ ಯಾವ ರೀತಿ ನಮಗೆ ಸ್ಥಾನಮಾನ ಸಿಗುತ್ತೆ, ಯಾವ ರೀತಿ ಸ್ಥಾನಮಾನ ಆಗ್ತಾ ಇದೆ ಅಂತ ಇದು ಹೇಯ ಕೃತ್ಯವಾಗಿದೆ. ಆತ್ಮೀಯರೇ, ಇದು ತಕ್ಷಣವೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಗೆ ಒಳಪಟ್ಟಾಗ ಆಗ ನರೇಂದ್ರ ಮೋದಿಜಿಯವರು ಒಂದು ಟ್ವೀಟ್ ಮಾಡ್ತಾರೆ ಎಕ್ಸ್ ಖಾತೆಯಲ್ಲಿ. ಅಲ್ಲಿ ತಕ್ಷಣ ಆಗಬೇಕಾಗಿದ್ದಂಥ ನರೇಂದ್ರ ಮೋದಿಜಿಯವರು ಸುಮಾರು ಮೂರು ತಾಸು ನಂತರ ಹಾಕ್ತಾರೆ. ಹಾಕ್ಬೇಕಲ್ಲ, ನಾನು ಈ ದೇಶದ ಪ್ರಧಾನಮಂತ್ರಿ ಇದ್ದೇನೆ ಅನ್ನೋಂಥ ತೋರಿಸ್ಕೋಬೇಕಲ್ಲ, ಅದಕ್ಕೆ ಹಾಕ್ತಾರೆ. ಆದರೆ ಈ ಟೀಸ್ ಇದರ ಇದೆಲ್ಲವನ್ನು ಬದಿಗೊತ್ತಿ ನಮ್ಮ ಸಂವಿಧಾನ ಕೈಗೆ ಏನಾದರೂ ನೀವು ಬುಡಮೇಲು ಮಾಡಲಿಕ್ಕೆ ಹೊರಟಿರೆ, ನಾವು ನಮ್ಮ ಬಾಬಾ ಸಾಹೇಬರ ಅಸ್ತಿತ್ವಕ್ಕೆ ಧಕ್ಕೆ ಮಾಡಿದಂತೆ. ಕಾರಣ, ಇದನ್ನು ನಾವು ಯಾರೂ ಸಹಿಸೋದಿಲ್ಲ. ಈ ನಮ್ಮ ದೇಶ ನಡೀತಾ ಇರೋದು ಸಂವಿಧಾನದ ಮೇಲೆ. ಕಾರಣ, ಸಂವಿಧಾನಕ್ಕೆ ಏನಾದರೂ ಧಕ್ಕೆ ಆದರೆ ಅನೇಕ ರಕ್ತ ಹಿಂಸಾಚಾರಗಳು ಹಿಂಸಾಚಾರಗಳು ಚಾಲು ಆಗ್ತವೆ.
ಇಂದಿನ ಈ ನಮ್ಮ ದೇಶದಲ್ಲಿ ಒಂದು ಸುವ್ಯವಸ್ಥ ಕಾನೂನಿದೆ. ಆ ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲರೂ ಬದುಕಬೇಕು ಅಂತ ಒಂದು ಮಾದರಿಯಲ್ಲಿ ಬದುಕ ಬದುಕಂತ ದೇಶದಲ್ಲಿ ಇವತ್ತು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಕಾರ್ಯಾಂಗ ತಪ್ಪು ಮಾಡಿದ್ರು ಕೂಡ, ಶಾಸಕಾಂಗ ತಪ್ಪು ಮಾಡಿದ್ರು ಕೂಡ, ಪ್ರತಿಯೊಬ್ಬ ಮನುಷ್ಯ ದೇಶದಲ್ಲಿ ತಪ್ಪು ಮಾಡಿದ್ರಪ್ಪ ಅಂತಂದ್ರೆ ನ್ಯಾಯಾಂಗದ ಮೊರೆ ಹೋಗ್ತೀವಿ. ಆ ಒಂದು ನ್ಯಾಯಾಂಗದಲ್ಲಿ ನಡೆದಂತ ಘಟನೆ ಏನಿದೆ, ಬಿ ಆರ್ ಗವಾಯ್ ಅವರು ಅವರಿಗೆ ಒಂದು ಬೂಟ್ ಎಸೆಯುವ ಒಂದು ಕೃತ್ಯವನ್ನು ಏನು ಕಿಶೋರ್ ಅವರು ಮಾಡಿದ್ದಾರೆ, ರಾಕೇಶ್ ಕಿಶೋರ್ ಅವರು, ಅವರನ್ನು ಇಲ್ಲಿವರೆಗೆ ಯಾವುದೇ ಪ್ರಕರಣ ದಾಖಲಾಗಿಲ್ಲ. ಯಾಕಾಗಿಲ್ಲ? ಆಗಬೇಕಾಗಿತ್ತು.
ಯಾರೂ ಕೊಟ್ಟಿಲ್ಲ ಅಂತಂದ್ರೆ ಸೋಮೋಟ್ ಕೇಸ್ ದಾಖಲು ಮಾಡ್ಕೊಳ್ಳೋಕೆ ಸರ್ಕಾರದಲ್ಲಿ ಕಾನೂನುಗಳಿದೆ. ಇವತ್ತು ಡೆಲ್ಲಿ ಡೆಲ್ಲಿ ಸರ್ಕಾರದಲ್ಲಿ ಇವತ್ತು ಅಹಿತಕರವಾದ ಒಂದು ಘಟನೆ ಏನ್ ನಡೆದಿದೆ ಇವತ್ತು, ಅದು ಖಂಡನೀಯ. ಅದನ್ನ ನಾವು ವಿರೋಧಿಸ್ತಿದ್ದೇವೆ. ಅದು ಖಂಡನೀಯ, ಖಂಡನೀಯ, ಖಂಡನೀಯ.
ಮನುವಾದದ ಮನಸ್ಥಿತಿ ಇದು. ಇವತ್ತು ಯಾವುದೊಬ್ಬ ಮನುವಾದ ಸಂಘಟನೆಯ ಮಾತು ಕೇಳಿ ಮಾಡಿರ್ತಕ್ಕಂಥ ಕೃತ್ಯ ಇದು. ಅವನೊಬ್ಬ ಮೇಲು ವರ್ಗದ ವಕೀಲನಾಗಿರ್ಬೋದು, ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ ಇದು. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ, ಇದು ಅರ್ಥ ತಿಳ್ಕೊಬೇಕು ನೀವು. ಇವತ್ತು ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಯ ಮುಖ್ಯ ನ್ಯಾಯಾಧಿಕಾರಿಗಳು ಇವತ್ತು ಐವತ್ತೆರಡನೆಯ ಮುಖ್ಯ ಅಧಿಕಾರಿಗಳ ನ್ಯಾಯಾಧಿಕಾರಿಗಳಾಗಿ ಇವತ್ತು ನೇಮಕಗೊಂಡಿರ್ತಕ್ಕಂಥ ಇವರು. ಅವರ ಮೇಲೆ ಇಂಥ ಕೃತ್ಯ ಎಸಗ್ತಾ ಇದ್ದಾರೆ ಅಂದ್ರೆ ಇದು ಭಾರತಕ್ಕೆ ಮಾಡಿರ್ತಕ್ಕಂಥ ಅವಮಾನ. ದೇಶ ಭಕ್ತರಿಗೆ ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ, ದೇಶ ಅಭಿಮಾನಿಗಳಿಗೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಎಲ್ಲಿ ಹೋಯಿತು ನಿಮ್ಮ ದೇಶ ಪ್ರೇಮ? ಎಲ್ಲಿ ಹೋಯಿತು ನಿಮ್ಮ ದೇಶಭಕ್ತಿ? ಬರೇ ಹಿಂದೂ ಮುಸ್ಲಿಮಾನ್ ಅಂತ ಗೊಂದಲ ಎಬ್ಬಿಸಿ, ಗದ್ದಲಗಳನ್ನ ಎಬ್ಬಿಸಿ, ಗಲಾಟೆ ಎಬ್ಬಿಸುವುದಲ್ಲ. ದೇಶಕ್ಕೆ ಅಪಮಾನವಾದಾಗ, ದೇಶಕ್ಕೆ ಅವಮಾನವಾದಾಗ ಎದುರಿಸಿ ಖಂಡಿಸಿ ನಿಲ್ಲಿಸುವನೇ ದೇಶ ಪ್ರೇಮಿ, ದೇಶಭಕ್ತ. ಇದು ಅರ್ಥ ಮಾಡ್ಕೋಬೇಕು ನೀವು. ದೇಶ ಕಟ್ಟಿರೋರು ನಾವು, ದೇಶವನ್ನು ಉಳಿಸ್ತಿರೋರು ನಾವು, ದೇಶ ದೇಶ ರಕ್ಷಣೆ ಮಾಡೋರು ನಾವೇ. ದೇಶಕ್ಕೆ ಅಪಮಾನ ಆದರೆ ಅದು ಯಾವ ರಾಜೇಶನಾಗ್ಲಿ, ಇನ್ನೊಬ್ಬ ಅಯೋಗ್ಯ ಯಾವನೇ ಆಗಲಿ, ಯಾವ ಮುಟ್ಟಾನಾಗ್ಲಿ ಖಂಡಿಸದೆ ಬಿಡೋದಿಲ್ಲ. ಸಂದರ್ಭ ಸಮಯ ಬಂದರೆ ಕಾನೂನಾತ್ಮಕ ಹೋರಾಟನ ಮಾಡ್ತೀವಿ. ಸಂದರ್ಭ ಸಮಯ ಬಂದ್ರೆ ಎಲ್ಲದಕ್ಕೂ ಸಿದ್ಧವಾಗಿರ್ತೀವಿ. ಯಾಕಂದ್ರೆ ನಾವು ಇಲ್ಲಿವರೆಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೆ ಗೌರವ ಕೊಟ್ಟು ಸಂವಿಧಾನ ಪಾಲನೆ ಮಾಡ್ತಕ್ಕಂಥ ಒಂದು ಶಾಂತಿಯನ್ನು ಕಾಪಾಡ್ಕೊಂಡು ಈ ದೇಶದಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಮನುವಾದಿಗಳು, ಸಂಘ ಪರಿವಾರದವರು ಕಾನೂನನ್ನು ಗಾಳಿಗೆ ತೂರಿ ಈ ದೇಶದಲ್ಲಿ ಕೋಮುವಾದನ ಸೃಷ್ಟಿ ಮಾಡಿ ಈ ದೇಶದಲ್ಲಿ ಗದ್ದಲ ಗಡ ಗಲಾಟೆ ಎಬ್ಬಿಸ್ತಾ ಇದ್ದಾರೆ. ಅದು ಇದಕ್ಕೆ ಯಾವುದಕ್ಕೂ ನಾವು ಕೂಡ ಅಂಜೋದಿಲ್ಲ, ಬಗ್ಗೋದಿಲ್ಲ, ಜಗ್ಗೋದಿಲ್ಲ. ನಾವು ಎಲ್ಲದಕ್ಕೂ ತಯಾರಿದ್ದೇವೆ. ನಮ್ಮವು ನೂರಾರು ಸಂಘಟನೆಗಳಿದ್ದಾವೆ, ಆದರೆ ನಿಮ್ಮ ಒಂದೇ ಸಂಘಟನೆ, ನಮ್ಮ ನೂರಾರು ಸಂಘಟನೆ ಇರ್ಬೋದು, ಆದ್ರೆ ನಮ್ಮ ನೂರಾರು ಸಂಘಟನೆಗಳ ಎಲ್ಲ ಉದ್ದೇಶ ಒಂದೇ, ಎಲ್ಲ ಅಜೆಂಡಾ ಒಂದೇ, ಅದು ನಮ್ಮ ದೇಶದ ಉಳಿವಿಗಾಗಿ, ದೇಶ ರಕ್ಷಣೆಗಾಗಿ. ನಿಮ್ಮಂತ ಸಂಘಟನೆಯನ್ನು ನಾವು ಜಡ್ಡು ಬಡಿಯಲಿಕ್ಕೆ ಸಿದ್ಧರಿದ್ದೇವೆ. ಮನುವಾದಿಗಳನ್ನು ದೇಶ ಬಿಟ್ಟು ಓಡಿಸ್ಲಿಕ್ಕೆ ಸಿದ್ಧರಿದ್ದೇವೆ. ಇನ್ನೂ ಸಮಯ ದೂರವಿಲ್ಲ. ನಾನು ಈ ಒಂದು ಭೀಮ್ ಆರ್ಮಿ ಸಂಘಟನೆ ಮೂಲಕ ಇವತ್ತು ನಾವು ರಾಷ್ಟ್ರಪತಿಗಳಿಗೆ ಮತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಮನವಿ ಮಾಡ್ಕೋತೇವೆ. ಮನವಿ ಅಲ್ಲ, ಇದಕ್ಕೂ ನಾನು ಆದೇಶ ಮಾಡ್ ಆದೇಶ ಮಾಡ್ತೀನಿ.
ಏನಂದ್ರ ನೀವು ಈಗಲೇ ಅವನ್ನ ದೇಶ ಬಿಟ್ಟು ಗಡಿಪಾರ ಮಾಡ್ಬೇಕು. ಯಾಕಂತ ಒಬ್ಬ ವ್ಯಕ್ತಿಗೆ ಅಪಮಾನ ಮಾಡಿಲ್ಲ ಅವನು, ನ್ಯಾಯಾಂಗಕ್ಕೆ, ಭಾರತ ದೇಶಕ್ಕೆ ಅಪಮಾನ ಮಾಡಿರ್ತಕ್ಕಂಥವನು. ಅವನು ಬರೀ ಜೈಲಿಗೆ ಹಾಕೋದಷ್ಟೇ ಅಲ್ಲ, ದೇಶ ಬಿಟ್ಟು ಅವನು ಗಡಿಪಾರು ಮಾಡ್ಬೇಕು. ಯಾಕಂದ್ರೆ ಇಂಥ ಹುಳ ಹುಳಗಳು ಮುಂದೆ ಹುಟ್ಟಬಾರ್ದು. ಇನ್ನೂ ಇಂಥ ಮನುವಾದಿ ಮನಸ್ಥಿತಿ ಇರ್ತಕ್ಕಂಥ ಹುಳಗಳು ಮತ್ತೆ ದೇಶದಲ್ಲಿ ಹುಟ್ಟಬಾರ್ದು. ಅದಕ್ಕಾಗಿ ಒಂದು ಕಠಿಣವಾದ ಶಿಕ್ಷೆ ಅಂದ್ರೆ ಅವನಿಗೆ ದೇಶ ಬಿಟ್ಟು ಗಡಿಪಾರ ಮಾಡ್ಬೇಕು.
ಮಾರೋರಿದ್ದಾರೆ. ಅದಕ್ಕೆ ನಾ ಹೇಳಲಿಕ್ಕೆ ಬಯಸ್ತೀನಿ, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಆರ್ ಎಸ್ ಎಸ್ ನವರ ಕೊಡುಗೆ ಜೀರೋ. ನೀವು ಸರ್ಚ್ ಮಾಡಿ ನೋಡಿ. ಆಮೇಲೆ ಎರಡನೇದಾಗಿ ಇನ್ನೊಂದು ವಿಚಾರ ಮಾಡಿ, ಹೋಗಲಿ ಸ್ವತಂತ್ರದಲ್ಲಿ ಅವ್ರದ್ದೇನು ಕೊಡುಗೆ ಇಲ್ಲ, ಹೋಗಲಿ ಈ ದೇಶದಲ್ಲಿ ದಲಿತರ ಮೇಲೆ, ಎಸ್ ಸಿ ಎಸ್ ಟಿಗಳ ಮೇಲೆ ಏನು ಅನ್ಯಾಯ ಆಗ್ತಾ ಇತ್ತು ಆ ಸಮಯದಲ್ಲಿ ಸ್ವತಂತ್ರ ಪೂರ್ವದಲ್ಲಿ, ಇವರ ಏಳಿಗೆಗಾಗಿ ಏನಾದರೂ ಆರ್ ಎಸ್ ಎಸ್ ಕೆಲಸ ಮಾಡಿದೆಯಾ? ಅದನ್ನು ನೀವು ಸರ್ಚ್ ಮಾಡಿ ನೋಡಿ, ಅದರಲ್ಲಿ ಇವರು ಜೀರೋ. ಮುಂದೆ ಬಂದು ಮತ್ತೆ ನೀವು ನೋಡಿ, ಈ ದೇಶದಲ್ಲಿ ಮಹಿಳೆಯರಿಗಾಗಿ ಏನಾದರೂ ಆರ್ ಎಸ್ ಎಸ್ ಮಹಿಳೆಯರ ಉನ್ನತ ಉನ್ನತೀಕರಣಕ್ಕಾಗಿ, ಮಹಿಳೆಯರ ಸಬಲೀಕರಣಕ್ಕಾಗಿ ಆರ್ ಎಸ್ ಎಸ್ ಏನಾದರೂ ಕೆಲಸ ಮಾಡಿದೆಯಾ? ಅದರಲ್ಲಿ ಜೀರೋ. ಇವರು ನೂರು ವರ್ಷದಲ್ಲಿ ಏನಾದರೂ ಸಾಧನೆ ಮಾಡಿದಾರಂದ್ರೆ ಚಡ್ಡಿಯನ್ನು ತೆಗೆದು ಪ್ಯಾಂಟ್ ಹಾಕಿಕೊಂಡಿದ್ದು ಮಾತ್ರ ಇವರ ಸಾಧನೆ. ನೀವು ಅರ್ಥ ಮಾಡ್ಕೊಂಡು ನೋಡಬೇಕು. ನಾನು ಹೇಳೋದಿಷ್ಟೇ, ಕೇಂದ್ರದಲ್ಲಿ ಅಧಿಕಾರ ಮಾಡುತ್ತಿರುವಂಥ ನರೇಂದ್ರ ಮೋದಿ ಆಗಿರ್ಬೋದು ಮತ್ತು ಈ ದೇಶದ ಗೃಹ ಮಂತ್ರಿಗಳಾಗಿ ಏನು ಅಧಿಕಾರ ಮಾಡ್ತಾ ಇದ್ದಾರೆ ಗಡಿಪಾರಾದಂಥ ಅಮಿತ್ ಶಾ ರವರೇ, ಇದು ಭಾಳ ದಿವಸ ನಡೆಯೋಲ್ಲ. ನಿಮ್ಮ ಅಧಿಕಾರದ ದರ್ಪ, ನಿಮ್ಮ ಅಧಿಕಾರದ ಮದ, ನಿಮ್ಮ ಏನು ಮನುವಾದಿ ಈ ದೇಶದ ಮೇಲೆ ಮನುಸ್ಮೃತಿಯನ್ನ ನೀವೇನು ಎಲ್ಲರ ಮೇಲೆ ಹೇರ್ಬೇಕಂತ ನೀವು ಬಯಸಿದ್ದೀರಿ, ಅದು ಬಹಳ ದಿವಸ ನಡೆಯೋದಿಲ್ಲ. ನೀವು ಇನ್ನಾದರೂ ಎಚ್ಚೆತ್ಕೊಂಡು ಈ ದೇಶದಲ್ಲಿ ಬಾಬಾ ಸಾಹೇಬರು ಕಟ್ಟೆ ಕಂಡಂಥ ಕನಸನ್ನ, ಬಾಬಾ ಸಾಹೇಬರು ಕಂಡಂಥ ಭಾರತವನ್ನ ನೀವೇನಾದರೂ ಮಾಡಿದರೆ ಮುಂದೆ ಏನಾದರೂ ನೀವು ಇಲ್ಲೇ ಈ ದೇಶದಲ್ಲಿ ಬದುಕಬಹುದು. ಇಲ್ಲದೆ ಹೋದರೆ ಅಷ್ಟು ಸರಳ ಈ ಸಮಾಜ. ಇವತ್ತು ಈ ದೇಶದಲ್ಲಿ ದಲಿತ ಸಮಾಜ, ಮುಸ್ಲಿಂ ಸಮಾಜ, ಹಿಂದುಳಿದ ವರ್ಗದ ಸಮಾಜ ಯಾರು ಈ ದೇಶದ ಮೂಲ ನಿವಾಸಿಗಳಿದ್ದಾರೆ ಅಷ್ಟು ಜಲ್ದಿ ಎದ್ದೇಳಲ್ಲ. ಒಂದು ವೇಳೆ ಎದ್ದರೆ ನೀವು ಮರಿಯಾಗಕ್ಕೂ ಕೂಡ ಜಾಗ ನಿಮಗೆ ಸಿಗಲ್ಲ ಅನ್ನೋ ಮಾತನ್ನ ಈ ಮಾಧ್ಯಮದ ಮುಖಾಂತರ ನಾನು ಎಚ್ಚರವನ್ನ ಕೊಡ್ಲಿಕ್ಕೆ ಬಯಸ್ತೀನಿ. ಆತ್ಮೀಯ ಸ್ನೇಹಿತರೆ, ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಶೂ ಎಸೆದಂತ ವ್ಯಕ್ತಿಗೆ ಕೇವಲ ನಾಲ್ಕು ಗಂಟೆಯಲ್ಲಿ ಅವನು ಸ್ಟೇಷನ್ ಇಂದ ಹೊರಗೆ ಬರ್ತಾನೆ. ಎಂತ ದುರಂತ ನೋಡಿ, ಎಲ್ಲಿ ಹೋಯ್ತು ನಮ್ಮ ದೇಶದ ಕಾನೂನಿನ ಒಂದು ಏನಿದೆ ಪಾಲನೆ. ಅವ ತದನಂತರ ಅವನಿಗೆ ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ಯಾರು ಕೊಡ್ತಾರೆ ಸರ್? ಯಾರು ಕೊಡ್ತಾರೆ? ಇದರಿಂದ ಯಾರಿದ್ದಾರೆ? ಅವನು ಹೇಳ್ತಾನೆ ಇದೇನಿಲ್ಲ, ಇನ್ನು ಮುಂದೆ ಭಾಳ ಇದೆ. ಆಮೇಲೆ ನಮಗೆ ಇನ್ನೊಂದು ದುರಂತ ಏನಂದ್ರ, ಇದು ಬಸವಣ್ಣನ ನಾಡು, ಇದು ಸೂಫಿ ಸಂತರ ನಾಡು, ಇದು ಕರ್ನಾಟಕ ಎಲ್ಲರ ಬೀಡು, ಸರ್ವ ಧರ್ಮದವರ ಒಂದು ಕಟ್ಟಿದಂತ ಈ ನಾಡಿನಲ್ಲಿ ಈ ಹಿಂದೆ ಈ ರಾಜ್ಯದ ಈ ಕಾನೂನು ವಿಭಾಗದ ಅತ್ಯುನ್ನತ ಸ್ಥಾನದಲ್ಲಿ ಇದ್ದಂಥ ಭಾಸ್ಕರ್ ಪ್ರಸಾದ್ ಅನ್ನೋ ಒಬ್ಬ ವ್ಯಕ್ತಿ ಯಾವಾಗ ಬಿಜೆಪಿ ಸೇರ್ತಾನೆ, ಅವನು ಕೂಡ ಈ ಘಟನೆಯನ್ನ ಸಮರ್ಥನೆ ಮಾಡ್ಕೊಂತಾನೆ ಅಂದ್ರೆ ನಮ್ಮ ಮನಸ್ಸಿಗೆ ಬಹಳ ನೋವಾಗುತ್ತೆ.
ರಾಷ್ಟ್ರಪತಿಯು ಕೂಡ ತನ್ನ ಮನ ಬಂದಂತೆ ಏನಾದರೂ ಯಾವುದಾದ್ರೂ ಬಿಲ್ಲನ್ನು ಪಾಸ್ ಮಾಡಿ ಮೊನ್ನೆ ತಾನೇ ಮಾಡಿದ್ರಲ್ಲ, ಹಾಗೆ ಮಾಡುವಂಥ ಅಧಿಕಾರ ಅವರಿಗೂ ಕೂಡ ಇರಬಾರ್ದು ಅನ್ನುವಂಥ ಒಂದು ಶಕ್ತಿ ಉಳ್ಳಂತಹ ಒಂದು ಪೀಠ ಅದು. ಅಂತಹ ಪೀಠಕ್ಕೆ ಈ ರೀತಿ ಅನ್ಯಾಯ ಆಗ್ತಾ ಇದೆ. ಈ ರೀತಿ ಅನ್ಯಾಯ ಆದರೂ ಸಹಿತ ಮತ್ತೆ ಅವರನ್ನೇ ಪ್ರೋತ್ಸಾಹಿಸುವಂತಹ ಘಟನೆ ನಡೀತಾ ಇವೆ. ಎಷ್ಟೋ ಜನ ಗವಾಯಿಯವರಿಗೆ ಕೂಡ ಇಂದು ಮೊದಲಿಸ್ತಾ ಇದ್ದಾರೆ, ಏನಾದರೂ ಮಾತಾಡ್ತಾ ಇದ್ದಾರೆ. ನಿಜವಾಗಿ ನೋಡಿ, ಒಂದು ಕಡೆ ಇವರು ಮಾಡುವಂತಹ ಈ ಒಂದು ಅನ್ಯಾಯ, ಮತ್ತೊಂದು ಕಡೆ ಏನೆಂದರೆ ಅವರ ಮೇಲೆ ಮತ್ತೆ ಈ ವಿವಿಧವಾದಂಥ ಆರೋಪಗಳನ್ನು ಹೊರಿಸುವಂಥ ಮತ್ತೊಂದು ಕೆಲಸ ನಡೀತಾ ಇದೆ. ಅದಕ್ಕಾಗಿ ಈ ರೀತಿ ಆಗಬಾರದು. ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜನರು ಎಚ್ಚರಗೊಳ್ಳಬೇಕು, ನಮ್ಮ ಯುವಕರು ಎಚ್ಚೆತ್ತುಕೊಳ್ಳಬೇಕು. ದೇಶ ಎತ್ತ ಸಾಗ್ತಾ ಇದೆ. ನಾವು ಹೇಳ್ತೇವೆ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಅಂತ ಕೇಳೋದ ಹೇಳಲಿಕ್ಕೆ ಮಾತ್ರ ಪ್ರಜಾಪ್ರಭುತ್ವ ಆಗಿದೆ. ಸಂವಿಧಾನದ ಬಗ್ಗೆ ಮಾತನಾಡುತ್ತೇವೆ, ಆದರೆ ಸಂವಿಧಾನವನ್ನು ಅನುಸರಿಸುವ ಬದಲು ಅದನ್ನು ತುಳಿಯುವಂತಹ ಒಂದು ಪರಿಸ್ಥಿತಿ ನಡೀತಾ ಇದೆ. ಅದಕ್ಕಾಗಿ ನಾವು ಎಷ್ಟಕ್ಕೂ ಇದನ್ನು ಕ್ಷಮಿಸಬಾರದು. ಇದಕ್ಕೆ ಇನ್ನೂ ಮುಂದೆ ಮುಂದೆ ಹೆಜ್ಜೆ ಇಟ್ಟು ನಾವು ಇನ್ನಷ್ಟು ಹೆಚ್ಚು ಇದನ್ನು ವಿರೋಧಿಸಬೇಕು. ಮತ್ತು ಈ ತಪ್ಪು ಮಾಡಿದವರಿಗೆ ನಾನಂತೂ ಮೊನ್ನೆ ಒಂದು ಫೋನ್ನಲ್ಲಿ ಶೇರ್ ಮಾಡಿದೆ, ಅವನಿಗೆ ಗಲ್ಲಿಗೇರಿಸ್ಬಿಡ್ರಿ ಅಂತೇಳಿ. ಯಾವನು ಒಬ್ಬ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯನ್ನು ಗೌರವಿಸಿದಲೋ ಅಂತಹ ವ್ಯಕ್ತಿಗೆ ಇಲ್ಲಿ ಅವಕಾಶ ಇರಬಾರದು ಯಾವತ್ತಿಗೂ. ಅದಕ್ಕೆ ಅವ್ರಿಗೆ ಗಲೀಜಿಗೆ ಏರಿಸಿಬಿಟ್ರೆ ಮಾತೇ ಮುಗಿದು ಹೋಗುತ್ತೆ. ಮುಂದೆ ಯಾರಿಗೂ ಕೂಡ ಇಂಥ ಧೈರ್ಯ ಬರ ಬರಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ನಾವೆಲ್ಲರೂ ಇನ್ನೂ ಕೂಡ ಒಟ್ಟಾಗಿ ಮುಸ್ಲಿಮರಾಗಲಿ, ಹಿಂದೂಗಳಾಗಲಿ, ಕ್ರೈಸ್ತರಾಗಲಿ, ದಲಿತರಾಗಲಿ, ಯಾರೇ ಆಗಲಿ, ಇಂಥ ಅನ್ಯಾಯ ಯಾರ ಮೇಲೆ ಆದರೂ ಸಹಿತ, ಯಾವ ಸಮುದಾಯದ ಮೇಲೆ ಆದರೂ ಸಹಿತ ನಾವೆಲ್ಲರೂ ಕೂಡಿ ಅದನ್ನು ವಿರೋಧಿಸೋಣ ಮತ್ತು ಇಂಥ ಇಂಥ ಅನ್ಯಾಯಗಳಿಗೆ ಅವಕಾಶ ಮಾಡಲಿಕ್ಕೆ ನಾವು ಹೋಗಬಾರದು. ಸರ್ವಶಕ್ತನಾದ ಆ ದೇವನು ನಮಗೆ ಇನ್ನಷ್ಟು ಶಕ್ತಿ ಬುದ್ಧಿಯನ್ನು ದಯಪಾಲಿಸಲಿ ಅಂತ ಆತನಲ್ಲಿ ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ತಾವು ಸಂಘಟನೆ ಮುಖಾಂತರ ಪ್ರತಿಭಟಿಸಿ ಇವತ್ತು ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಶ್ರೀ ಬಿ ಆರ್ ಗವಾಯಿ ಅವ್ರ ಮೇಲೆ ಆದಂಥ ಒಂದು ಅವಮಾನವನ್ನು ಖಂಡಿಸಿ, ಅವ ಅವಮಾನಿಸಿದಂಥ ವ್ಯಕ್ತಿಗಳಿಗೆ ವ್ಯಕ್ತಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳವರಿಗೆ ಮನವಿ ಸಲ್ಲಿಸಿದ್ದೇವೆ. ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳು ಸೂಕ್ತ ಕ್ರಮಕ್ಕಾಗಿ ಸಲ್ಲಿಸ್ತೇವೆ ಅಂತ ಹೇಳಿ.